Praise God. ಯೇಸು ಕ್ರಿಸ್ತನ ಹೆಸರಿನಲ್ಲಿ ಜಯದ ವಾಕ್ಯ ಈ ಕಾರ್ಯಕ್ರಮಕ್ಕೆ ನಿಮ್ಮನ್ನು ನಾನು ಸ್ವಾಗತಿಸ್ತಾ ಇದ್ದೇನೆ. ಬನ್ನಿ, ಇವತ್ತಿನ ದಿನವು ಕರ್ತನಿಂದ ನೇಮಿಸಲ್ಪಟ್ಟಿದೆ. ಇದನ್ನು ನಾವು ಆನಂದ ಪಡೋಣ, ಸಂತೋಷ ಪಡೋಣ. ಸಂತೋಷ ಆನಂದದೊಡನೆ ತಂದೆಯ ದೇವರನ್ನು ಆರಾಧಿಸುವ, ಆತನ ಮಹಿಮೆಪಡಿಸುವ, ಆತನ ನಾಮವನ್ನು ಘನಪಡಿಸುವ. ಪ್ರೇರೆ, ನಿಮ್ಮ ಕಷ್ಟ, ಸಂಕಟ, ದುಃಖ, ನೋವು, ಚಿಂತೆ, ಬಾಧೆ ಏನೇ ಇದ್ದರೂ ಭಯಪಡಬೇಡ್ರಿ. ಕರ್ತ ನಿಮ್ಮ ಜೊತೆಯಲ್ಲಿದ್ದು ನಿಮ್ಮನ್ನು ಸಂತೈಸ್ತಾನೆ, ಆದರಿಸ್ತಾನೆ, ನಿಮ್ಮನ್ನು ಬಲಪಡಿಸ್ತಾನೆ. ಬನ್ನಿ, ನಾವು ಒಟ್ಟಾಗಿ ಆರಾಧನೆ ಮಾಡಿದ ನಂತರ ದೇವರ ವಾಕ್ಯವನ್ನು ಧ್ಯಾನ ಮಾಡುವ.
Father, we thank you, Lord. Lord, we worship your name this morning. Lord, we thank you for this privilege to call you Abba Father. Thank you to worship you, the privilege to worship you in spirit and in truth, O Master. Yes, O Lord. Thank you that you have made us a son, O Master, son in Christ Jesus, O Lord. We bless you, bless your name, O God. We thank you for this privilege. तेरे सिवा कोई नहीं आराधना के योग्य, तेरे समान कोई नहीं स्वर्ग में और पृथ्वी में। हे हे तेरे सिवा कोई नहीं आराधना के योग्य, तेरे समान कोई नहीं स्वर्ग में और पृथ्वी में। आराधना हो आराधना, आराधना।
ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇವತ್ತು ನಾವು ಧ್ಯಾನಕ್ಕೆ ತೆಗೆದುಕೊಂಡಂತಹ ದೇವರ ವಾಕ್ಯದ ಭಾಗ ಲೂಕನು ಬರೆದ ಸುವಾರ್ತೆಯಲ್ಲಿ ಹನ್ನೆರಡನೇ ಅಧ್ಯಾಯ ನಲವತ್ತ ಒಂದನೇ ವಚನ, ನಲವತ್ತೊಂದು ನಲವತ್ತೆರಡನೇ ವಚನ ನಾವು ಓದುವ. ಆಗ ಪೇತ್ರನು, ಸ್ವಾಮಿ, ನೀನು ಈ ಸಾಮ್ಯವನ್ನು ನಮಗೆ ಮಾತ್ರ ಹೇಳಿದ್ದೀಯೋ, ಎಲ್ಲರಿಗೆ ಹೇಳಿದ್ದೀಯೋ ಎಂದು ಕೇಳಲು ಸ್ವಾಮಿ ಹೇಳಿದ್ದೇನೆಂದರೆ, ಹೊತ್ತು ಹೊತ್ತಿಗೆ ಆಸನಕ್ಕೆ ಬೇಕಾದನ್ನು ಅಳೆದುಕೊಡುವುದಕ್ಕಾಗಿ ಯಜಮಾನನು ತನ್ನ ಮನೆಯವರ ಮೇಲೆ ನೇಮಿಸಿದ ನಂಬಿಗಸ್ತನೂ ವಿವೇಕಿಯೂ ಆಗಿರುವ ಮನೆ ವಾರ್ತೆಯವರು ಯಾರು?
ಇಲ್ಲಿ ಯೇಸು ಸ್ವಾಮಿ ತನ್ನ ಎರಡನೇ ಬರೋಣದ ಕುರಿತಾಗಿ ಆತನು ಮಾತಾಡುತ್ತಾನೆ. ಓಕೆ, ಶಿಷ್ಯರ ಹತ್ರ ಶಿಷ್ಯರ ಹತ್ರ ಮಾತಾಡುತ್ತಿರುವಾಗ ಅವರು ಕೇಳ್ತಾರೆ, ಈ ಸಾಮ್ಯವನ್ನು ನೀನು ನಮಗೆ ಮಾತ್ರ ಹೇಳ್ತೀಯೋ ಎಲ್ಲರಿಗೆ ಹೇಳ್ತೀಯೋ? ಓಕೆ, ಅಲ್ಲಿ ಸಾಮ್ಯವೇನಂತ ನಾವು ಓದಿದರೆ ಅಲ್ಲಿ ಮೇಲೆ ಇದೆ, ನಲವತ್ತ ಒಂದನೇ ಅಧ್ಯಾಯದ ಮೇಲೆ ಆ ಸಾಮ್ಯ ಇದೆ. ಓಕೆ, ಆ ಆ ಸಾಮ್ಯಕ್ಕೆ ಯೇಸು ಸ್ವಾಮಿ ಒಂದು ಪ್ರತಿಕ್ರಿಯೆ ಕೊಡ್ತಾನೆ. ಯಜಮಾನನು ಹೊತ್ತು ಹೊತ್ತಿಗೆ ಆಸನಕ್ಕೆ, ಅಂದರೆ ಊಟಕ್ಕೆ ಬೇಕಾದನ್ನು ಅಳೆದು ಕೊಡುವುದಕ್ಕಾಗಿ ನೇಮಿಸಿದಂಥ ಎರಡು ನಂಬಿಗಸ್ತನು ಮತ್ತು ಒಳ್ಳೆಯ ಮನೆವಾರ್ತೆಯವನು ಯಾರು? ವಿವೇಕಿಯೂ ಆಗಿರುವ ಮನೆವಾರ್ತೆಯವರು ಯಾರು? ನಂಬಿಗಸ್ತ ಮತ್ತು ವಿವೇಕಿ. ವಿವೇಕಿ ಅಂದರೆ ಬುದ್ಧಿವಂತ, ಜಾಣ, ಜಾಣನಾದ ಮನೆವಾರ್ತೆಯವನು ಯಾರು? ಪ್ರಿಯರೇ, ಯೇಸುವನ್ನು ರಕ್ಷಕನು ಒಡೆಯನೆಂದು ನಾವು ಅಂಗೀಕಾರ ಮಾಡಿದ ನಾವೆಲ್ಲರೂ ಕ್ರಿಸ್ತನ ಕೃಪೆಯಿಂದ ನಾವಿವತ್ತು ದೇವರ ಮಕ್ಕಳಾಗಿದ್ದೇವೆ. ಮಕ್ಕಳಾದ ನಾವು ಇವತ್ತು ಪ್ರತಿಯೊಬ್ಬರ ರೆಸ್ಪಾನ್ಸಿಬಿಲಿಟಿ, ಜವಾಬ್ದಾರಿ ಏನಂತ ಹೇಳಿದರೆ, ಆತನ ಎರಡನೇ ಬರೋಣಕ್ಕೆ ನಾವು ಸಿದ್ಧವಾಗಿರುವಂಥದ್ದು. ಒಂದು, ನಾವು ಸಿದ್ಧವಾಗಿರುವಂಥದ್ದು. ಎರಡನೇದ್ದು, ನಾವು ಇತರರಿಗೆ ಸಿದ್ಧಪಡಿಸುವಂಥದ್ದು. ಓಕೆ, ಇಲ್ಲಿ ಸ್ವಾಮಿ ಒಂದು ಸಾಮ್ಯವನ್ನು ಹೇಳ್ತಾನೆ, ಆಸನಕ್ಕೆ ಬೇಕಾದ್ದನ್ನು ಅಳೆದುಕೊಡುವುದಕ್ಕಾಗಿ ನೇಮಿಸಿದ ಮನೆವಾರ್ತೆಯವನು ಯಾರು? ನಂಬಿಗಸ್ತನು ಮತ್ತು ವಿವೇಕಿಯಾದ ಮನೆವಾರ್ತೆಯವನು ಯಾರು? ಬುದ್ಧಿವಂತ. ಪ್ರಿಯರೇ, the Bible ಹೇಳುತ್ತದೆ, ಯೇಸುವನ್ನು ರಕ್ಷಕನು ಒಡೆಯನೆಂದು ಅಂಗೀಕಾರ ಮಾಡಿದ ನಾವು ವಿವೇಕಿಗಳಾಗಿದ್ದೇವೆ. ಈಗ ನಾವು ನಂಬಿಗಸ್ತರಾಗಿ ನಡೆಯುವಂಥದ್ದು ವೆರಿ ವೆರಿ ಇಂಪಾರ್ಟೆಂಟ್. ಬೈಬಲ್ ಹೇಳುತ್ತೆ, ಯಾರಾದರೂ ಕ್ರಿಸ್ತನಲ್ಲಿದ್ದರೆ ಅವನು ಹೊಸ ಸೃಷ್ಟಿ, ಈಗ ಪೂರ್ವ ಸ್ಥಿತಿ ಹೋಯಿತು, ಎಲ್ಲವೂ ನೂತನವಾಯಿತು. ಇದು ದೇವರಿಂದಲೇ ಉಂಟಾದ್ದು ಮತ್ತು ಆತ ನಮಗೆ ಸಮಾಧಾನದ ಸೇವೆಯನ್ನು ನಮಗೆ ಅನುಗ್ರಹಿಸ್ತಾನೆ. ಓಕೆ, ಆ ಸಮಾಧಾನ ವಾಕ್ಯವೇನೆಂದರೆ, ದೇವರು ಮನುಷ್ಯರ ಅಪರಾಧಗಳನ್ನು ಅವರ ಲೆಕ್ಕಕ್ಕೆ ಹಾಕದೆ ಕ್ರಿಸ್ತನಲ್ಲಿ ತನಗೆ ಸಮಾಧಾನ ಪಡಿಸಿಕೊಳ್ಳುತ್ತಿದ್ದಾನೆ ಎಂಬ ವಾಕ್ಯವನ್ನು ಸಾರುವಂಥ ಜವಾಬ್ದಾರಿ, ಈ ಸುವಾರ್ತೆಯ ಒಂದು ರೆಸ್ಪಾನ್ಸಿಬಿಲಿಟಿಯನ್ನು ದೇವರು ನಮಗೆ ಕೊಟ್ಟಿದ್ದಾನೆ. ಸುವಾರ್ತೆಯನ್ನು ಸಾರುವಂಥ ವ್ಯಕ್ತಿ ಆತನು ಸಿದ್ಧವಾಗಿರುತ್ತಾನೆ. ಸುವಾರ್ತೆಯನ್ನು ಸಾರುವಂಥ ವ್ಯಕ್ತಿ ಆತನು ನಂಬಿಗಸ್ತನಾಗಿದ್ದಾನೆ. ಸುವಾರ್ತೆಯನ್ನು ಹೇಳುವಂಥ ವ್ಯಕ್ತಿ ಆತನು ವಿವೇಕಿಯಾಗಿದ್ದಾನೆ. ಓಕೆ, ನಾನು ಪುನಃ ಇಲ್ಲಿ ಬರ್ತೇನೆ. ಇನ್ನೊಂದು ವಚನವನ್ನು ನಾನು ಓದಲಿಕ್ಕೆ ಇಷ್ಟಪಡ್ತೇನೆ, ಮತ್ತೆ ಮುಂದೆ ಹೋಗುವ. Corinthian four chapter one verse, ಒಂದೇ ವಚನ, First Corinthian four chapter one verse. ಜನರು ನಮ್ಮನ್ನು ಕ್ರಿಸ್ತನ ಕೈ ಕೆಳಗಿನವರೆಂತಲೂ ದೇವರು ತಿಳಿಸಿರುವ ಸತ್ಯಾರ್ಥಗಳ ವಿಷಯದಲ್ಲಿ ಮನೆವಾರ್ತೆಯವರೆಂತಲೂ ಎಣಿಸಬೇಕು.
ಈಗ ಜನರು ನಾವು ಕೊಡುವಂಥ ಸುವಾರ್ತೆಯನ್ನು ಅವರು ಅಂಗೀಕಾರ ಮಾಡಬೇಕಂತ ಹೇಳಿದರೆ, ಅವರು ನಮ್ಮನ್ನು ಮೊದಲು ನಾವು ಕ್ರಿಸ್ತನ ಕೈ ಕೆಳಗಿನವರಂತಲೂ ನಾವು ಕ್ರಿಸ್ತನಾಗಿ ಜೀವಿಸುವಂಥದ್ದು ವೆರಿ ವೆರಿ ಇಂಪಾರ್ಟೆಂಟ್. ನಿಮ್ಮ ಬೆಳಕು ಮನುಷ್ಯರ ಮುಂದೆ ಪ್ರಕಾಶಿಸಲಿ, ಅವರು ನಿಮ್ಮ ಒಳ್ಳೆಯ ಕ್ರಿಯೆಗಳನ್ನು ನೋಡಿ ಪರಲೋಕ ತಂದೆಯನ್ನು ಕೊಂಡಾಡುವರು. ಅಂದರೆ ಅವರು ಇವರು ದೇವರ ಮಕ್ಕಳು, ಇವರು ಕ್ರಿಸ್ತನ ಕೈ ಕೆಳಗೆ ಇರುವವರು ಎಂದು ನಿಮ್ಮನ್ನು ನೋಡಿ ಅವರು ತಂದೆಯ ದೇವರನ್ನು ಕೊಂಡಾಡುತ್ತಾರೆ, ಅವರು ಅಂಗೀಕಾರ ಮಾಡುತ್ತಾರೆ. You are the living epistle. ನೀನೇ ಒಬ್ಬ ಜೀವಂತ ಪತ್ರಿಕೆ ಆಗಿದೆ. ಈ ಸುವಾರ್ತೆಯ ವಿಷಯದಲ್ಲಿ ನಿನಗೆ ಒಂದು ಜವಾಬ್ದಾರಿ ಇದೆ. ಓಕೆ, ಮುಂದೆ ನಾನು ಓದ್ತೇನೆ. ನಾಲ್ಕನೇ ಅಧ್ಯಾಯ ಒಂದು ಮತ್ತು ಎರಡನೇ ವಚನ ಪುನಃ ನಾನು ಓದ್ತೇನೆ. ಜನರು ನಮ್ಮನ್ನು ಕ್ರಿಸ್ತನ ಕೈ ಕೆಳಗಿನವರಂತಲೂ ದೇವರು ತಿಳಿಸಿರುವ ಸತ್ಯಾರ್ಥಗಳ ವಿಷಯದಲ್ಲಿ ಮನೆ ವಾರ್ತೆಯವರಂತೆ ಎಣಿಸಬೇಕು. ಎರಡನೇ ವಚನ, ಹೀಗಿರಲು ಮನೆ ವಾರ್ತೆಯವನು ನಂಬಿಗಸ್ತನಾಗಿ ಕಂಡು ಬರುವುದು ಅವಶ್ಯವಲ್ಲವೇ? ಮನೆ ವಾರ್ತೆಯವನು ನಂಬಿಗಸ್ತನಾಗಿ ಕಂಡು ಬರುವುದು ಅವಶ್ಯವಲ್ಲವೇ? ಇಲ್ಲಿ ಯೇಸು ಸ್ವಾಮಿ ಹೇಳ್ತಾನೆ, ಹೊತ್ತು ಹೊತ್ತಿಗೆ ಆಸನಕ್ಕೆ ಬೇಕಾದ್ದನ್ನು ಅಳೆದು ಕೊಡುವುದಕ್ಕಾಗಿ ನೇಮಿಸಿರುವ ನಂಬಿಗಸ್ತನು ಮತ್ತು ವಿವೇಕಿಯಾದ ಆಳು ಯಾರು? ಆಳು ಯಾರು? ನಂಬಿಗಸ್ತನು. ಇಲ್ಲಿ ಪೌಲ ಬರೀತಾನೆ, ನಾವು ಜನರು ನಮ್ಮನ್ನು ಕ್ರಿಸ್ತನ ಕೈ ಕೆಳಗಿನವರಂತಲೂ ದೇವರು ತಿಳಿಸಿದ ಸತ್ಯಾರ್ಥಗಳ ವಿಷಯದಲ್ಲಿ, ದೇವರು ನಿಮಗೆ ಕ್ರಿಸ್ತನಲ್ಲಿ ಸತ್ಯಾರ್ಥಗಳ ವಿಷಯದಲ್ಲಿ ಪ್ರಕಟಿಸಿದ್ದಾನೆ. ಆ ಸತ್ಯಾರ್ಥವೇನಂತ ಹೇಳಿದರೆ, ದೇವರು ನಿಮ್ಮ ಪುಣ್ಯ ಕ್ರಿಯೆಗಳಿಂದ ಅಲ್ಲ, ನಿಮ್ಮ ಯಾವುದೇ ಕೆಲಸದಿಂದ ಅಲ್ಲ, ದೇವರ ಉಚಿತಾರ್ಥವಾದ ಕೃಪೆಯಿಂದಲೇ, ಕ್ರಿಸ್ತನ ಕೃಪೆಯಿಂದಲೇ ನಾವು ನೀತಿವಂತರಾಗಿದ್ದೇವೆ, ನಾವು ರಕ್ಷಣೆ ಹೊಂದಿದ್ದೇವೆ. ದೇವರು ನಮ್ಮ ಅಪರಾಧಗಳನ್ನು ನಮ್ಮ ಲೆಕ್ಕಕ್ಕೆ ಹಾಕದೆ ಕ್ರಿಸ್ತನಲ್ಲಿ ತನಗೆ ಸಮಾಧಾನ ಪಡಿಸಿಕೊಂಡಿದ್ದಾನೆ ಮತ್ತು ಸಮಾಧಾನ ಪಡಿಸಿಕೊಳ್ಳುತ್ತಿದ್ದಾನೆ ಎಂಬ ಸೇವೆಯನ್ನು ನಮಗೆ ಕೊಟ್ಟಿದ್ದಾನೆ. ಸುವಾರ್ತೆಯನ್ನು ಸಾರುವಂಥ ಸಾರುವಂಥದ್ದು ಪ್ರತಿಯೊಬ್ಬ ವಿಶ್ವಾಸಿಯ ಒಂದು ಜವಾಬ್ದಾರಿ. ಅವನು ಸು ಸಮಾಧಾನದ ಸುವಾರ್ತೆಯನ್ನು ಸಾರುವಂಥ ಸಿದ್ಧ ಮನಸ್ಸೆಂಬ ಕೆರಗಳನ್ನು ಆತನು ಮೆಟ್ಟಿ ನಿಂತ ವ್ಯಕ್ತಿಯಾಗಿದ್ದಾನೆ. ಆದರೆ ಎರಡು ಸಂಗತಿಗಳು, ಒಂದು ಮನೆ ವಾರ್ತೆಯವನು ನಂಬಿಗಸ್ತನು ಆಗಿರುವಂಥ ವೆರಿ ಇಂಪಾರ್ಟೆಂಟ್. ಅವನು ಮತ್ತು ತನಗೆ ಕೊಟ್ಟ ಕೆಲಸವನ್ನು ನಿರಂತರ ಮಾಡುವವನು ಅವನು ವಿವೇಕಿ. ಒಂದು ವೇಳೆ ನಿಮಗೆ ಕೊಟ್ಟ ಕೆಲಸವನ್ನು ನೀವು ಮಾಡುವುದಿಲ್ಲ, ಇದು ನನ್ನ ಜವಾಬ್ದಾರಿ ಅಲ್ಲ, ಇದು ಕೇವಲ ಪಾಸ್ಟರ್ ಜವಾಬ್ದಾರಿ, ಒಬ್ಬ ಲೀಡರನ ಜವಾಬ್ದಾರಿ ಅಥವಾ ಪ್ರತಿಯೊಬ್ಬ ಜವಾಬ್ದಾರಿ. ನಾನು ರಕ್ಷಣೆ ಹೊಂದಿದ್ದೇನೆ, ನಾನು ಖಂಡಿತ ಪರಲೋಕಕ್ಕೆ ಹೋಗ್ತೇನೆ, ಓಕೆ. ಬಟ್ ಕೊನೆಯ ತುತ್ತೂರಿಯ ಶಬ್ದಕ್ಕೆ ನೀನು ಎತ್ತಲ್ಪಡಬೇಕು. ಏಳು ವರ್ಷ ಇಲ್ಲಿ ಕ್ರಿಸ್ತ ವಿರೋಧಿಯ ಆಳ್ವಿಕೆ ನಡೀತದೆ, ಸಭೆ ಎತ್ತಲ್ಪಡುತ್ತದೆ. ಯಾರು ಎಕ್ಸ್ಪೆಕ್ಟೇಷನಲ್ಲಿದ್ದಾರೆ, ನಿರೀಕ್ಷೆಯಲ್ಲಿದ್ದಾರೆ, ಯಾರು ಬಯಸ್ತಾರೆ, ಅವರು ಮಾತ್ರ ಮಾರ್ಪಡಲ್ಪಡುತ್ತಾರೆ. ಎಕ್ಸ್ಪೆಕ್ಟೇಷನ್ ಇದ್ದವರು, ಎಕ್ಸ್ಪೆಕ್ಟೇಷನ್ ಇಲ್ಲದವರು ಅಲ್ಲ. ಅದಕ್ಕೆ ಯೇಸು ಸ್ವಾಮಿ ಒಂದು ಸಾಮ್ಯವನ್ನು ಇಲ್ಲಿ ಕಂಟಿನ್ಯೂ ಮಾಡ್ತಾನೆ. ಹನ್ನೆರಡನೇ ಅಧ್ಯಾಯ ನಲವತ್ತ್ಮೂರನೇ ವಚನ, ಲೂಕನು ಬರೆದ ಸುವಾರ್ತೆಯಲ್ಲಿ, ಯಜಮಾನನು ಬಂದು ಯಾವ ಆಳು ಹೀಗೆ ಮಾಡುವುದನ್ನು ಕಾಣುವನೋ ಆಳು ಧನ್ಯನು. ನಲವತ್ನಾಲ್ಕನೇ ವಚನ, ಅಂಥವನನ್ನು ಅವನ ಎಲ್ಲ ಆಸ್ತಿಯ ಮೇಲೆ ನೇಮಿಸುವನು ಎಂದು ನಿಮಗೆ ಸತ್ಯವಾಗಿ ಹೇಳುತ್ತೇನೆ. ನಲವತ್ತೈದನೇ ವಚನ, ಆದರೆ ಆ ಆಳು ನನ್ನ ಯಜಮಾನನು ಬರುವುದಕ್ಕೆ ತಡ ಮಾಡುತ್ತಾನೆ ಅಂತ ತನ್ನ ಮನಸ್ಸಿನಲ್ಲಿ ಅಂದುಕೊಂಡು, ಕೇವಲ ತನ್ನ ಮನಸ್ಸಿನಲ್ಲಿ ಒಂದು ಥಾಟ್ ಅವನಿಗೆ ಬರ್ತದೆ, ಆಲೋಚನೆ ಬರ್ತದೆ, ನನ್ನ ಯಜಮಾನನು ಬರಲಿಕ್ಕೆ ತಡ ಮಾಡುತ್ತಾನೆ ಎಂದು ನೆನೆಸ್ತ. ಈ ಥಾಟ್ ಕೂಡ very danger. Twenty four into seven ನಾವು ಯಾವಾಗಲೂ ಆತನ ಬರೋಣಕ್ಕೆ ಸಿದ್ಧವಾಗಿರಬೇಕು. ಒಂದು ವೇಳೆ ನಿಮಗೆ ಆತನು ಬರಲಿಕ್ಕೆ ತಡ ಮಾಡುತ್ತಾನೆ ಎಂಬ ಆಲೋಚನೆ ನಿಮ್ಮಲ್ಲಿ ಇದೆ, ಮೊದಲು ಅದನ್ನು ರಿಜೆಕ್ಟ್ ಮಾಡಿ. ಫಸ್ಟೇ ನಾವು ಆತನು ಬರ್ತಾನಂತೆ ಹೇಳಿಕೊಂಡು ನಾವು ಎಜುಕೇಷನ್ ಮಾಡುವಂಥದ್ದು, ನಮ್ಮ ಗೌರ್ಮೆಂಟ್ ಜಾಬನ್ನು, ನಮ್ಮ ಬಿಸ್ನೆಸ್ಸನ್ನು ಅದೆಲ್ಲ ಬಿಟ್ಟು ಬಿಡಬೇಕಾ? ನಾವು ಮನೆ ಕಟ್ಟಲಿಕ್ಕೆ ಪ್ರಾರಂಭ ಮಾಡಿದ್ದನ್ನು ಬಿಟ್ಟು ಬಿಡಬೇಕಾ? ನನ್ನ ಮಗಳದ್ದು ಎಂಗೇಜ್ಮೆಂಟ್ ಆಗಿದೆ, ಅವಳಿಗೆ ಮದುವೆ ಮಾಡೋದನ್ನು ಸ್ಟಾಪ್ ಮಾಡಬೇಕಾ? ಕ್ಯಾಟ್ರಿಂಗ್ ಎಲ್ಲ ಬುಕ್ ಆಗಿದೆ, ಅದನ್ನು ಕ್ಯಾನ್ಸಲ್ ಮಾಡಬೇಕಾ? ಅಥವಾ ನನ್ನದೊಂದು ಇನ್ಶೂರೆನ್ಸ್ ಡ್ಯೂ ಆಗಲಿಕ್ಕಿದೆ, ಅದು ನಾನು ಬಿಟ್ಟು ಹೋಗುವುದಾ? ನಿಮ್ಮ ಹತ್ರ ಅನೇಕ ಕಾರಣಗಳು, ಅನೇಕ ರೀಸನ್ಗಳು ಇರ್ಬೋದು, ಅನೇಕ ಕಾರಣಗಳು. ನೀವು ಬಿಸ್ನೆಸ್ ಮಾಡೋರು ಮಾಡಿರಿ, ಮನೆ ಕಟ್ಟುವವರು ಕಟ್ಟಿರಿ, ಮದುವೆ ಮಾಡುವವರು ಮಾಡಿರಿ, ಓಕೆ, ಕ್ಯಾಟ್ರಿಂಗ್ ಬುಕ್ ಮಾಡಿದವರು ಮಾಡಿರಿ, ತೊಂದರೆ ಇಲ್ಲ. ಓಕೆ, ನಿಮ್ಮ ಮಕ್ಕಳಿಗೆ ಬೆಸ್ಟ್ ಸ್ಕೂಲಿಗೆ ಕಳಿಸೋದು ಕಳಿಸಿರಿ. ಅದರ ಮಧ್ಯದಲ್ಲಿ ನಾವು ಅಲರ್ಟ್ ಆಗಿರಬೇಕು, ಆತನು ಬರುತ್ತಾನೆ. ಆತನು ಬರುತ್ತಾನಂತ ಗೊತ್ತಿದ್ದರೆ ಇದನ್ನೇನು ಮಾಡುತ್ತೀರಿ, ದೇವರ ರಾಜ್ಯದ ಕೆಲಸವನ್ನು ಕೂಡ ನೀವು ಮಾಡುತ್ತೀರಿ. ದೇವರು ನಿಮಗೆ ಕೊಟ್ಟಂಥ ಜವಾಬ್ದಾರಿಯನ್ನು ದೇವರು ಈ ಎಲ್ಲ ಬಿಸ್ನೆಸ್ ಏರಿಯಾದಲ್ಲಿ, ಸ್ಕೂಲ್ ಏರಿಯಾದಲ್ಲಿ ಅಥವಾ ಯಾವ ಕೆಲಸದ ಏರಿಯಾದಲ್ಲಿ ನಿಮ್ಮನ್ನು ಇಟ್ಟಿದ್ದಾನೆ, you will be a witness. You are seeking opportunity to be a witness. ಯಾರಿಗೋಗಿ ಬಲಾತ್ಕಾರದಿಂದ ನಾವು ಸುವಾರ್ತೆಯನ್ನು ಹೇಳಲಿಕ್ಕೆ ಆಗುವುದಿಲ್ಲ. ಬಟ್ ದೇವರು ನಿಮ್ಮನ್ನು ಎಲ್ಲಿಟ್ಟಿದ್ದಾನೋ at least be faithful to God. ನೀವು ಎಲ್ಲಿ ಕೆಲಸ ಮಾಡ್ತೀರಿ, ನಿಮ್ಮ ಯಜಮಾನ ನೋಡಲಿ ನೋಡದೇ ಇರಲಿ, ನೀವು ಕೆಲಸ ಮಾಡಿರಿ. ನೀವು ಕೆಲಸ ಮಾಡುವುದನ್ನು ನೋಡುವಾಗ ನಿಮ್ಮ ಕಲೀಗ್ ಆತನು ಕೇಳಿಯೇ ಕೇಳ್ತಾನೆ. ಎಲ್ಲರೂ ಸುಳ್ಳು ಸುಳ್ಳಾಗಿ ನೋಡುವಾಗ ಮಾತ್ರ ಕೆಲಸ ಮಾಡುವಾಗ ನೀನು ನೋಡದಿದ್ದ ಸಂದರ್ಭದಲ್ಲಿ ಕೆಲಸ ಮಾಡ್ತೀಯ ಏನು? ಅದೇ ಅಪರ್ಚುನಿಟಿ ನಿನಗೆ ಶೇರ್ ಮಾಡಲಿಕ್ಕೆ.
ಯಾಕಂದರೆ ಒಬ್ಬ ಸ್ನೇಹಿತ ಮತ್ತೊಬ್ಬ ಸ್ನೇಹಿತನದು ಕೇಳುತ್ತಾನೆ. ಓಕೆ, ಒಬ್ಬ ಬಿಸ್ನೆಸ್ ಮ್ಯಾನ್ ಮತ್ತೊಬ್ಬ ಬಿಸ್ನೆಸ್ ಮ್ಯಾನ್ ಅದು ಕೇಳ್ತಾನೆ, ಒಬ್ಬ ಪೊಲಿಟಿಷಿಯನ್ ಮತ್ತೊಬ್ಬ ಪೊಲಿಟಿಷಿಯನ್ ಅದು ಕೇಳ್ತಾನೆ, ಒಬ್ಬ ಇಂಜಿನಿಯರ್ ಮತ್ತೊಬ್ಬ ಇಂಜಿನಿಯರ್ ಅದು ಕೇಳ್ತಾನೆ, ಒಬ್ಬ ಡಾಕ್ಟರ್ ಮತ್ತೊಬ್ಬ ಡಾಕ್ಟರ್ ಅದು ಕೇಳ್ತಾನೆ, ಒಬ್ಬ ನರ್ಸ್ ಮತ್ತೊಬ್ಬ ನರ್ಸ್ ಅದು ಕೇಳ್ತಾರೆ, ಒಬ್ಬ ಸ್ಕೂಲ್ ಮೇಟ್ ಮತ್ತೊಬ್ಬ ಸ್ಕೂಲ್ ಮೇಟ್ ಅದು ಕೇಳ್ತಾರೆ, ಒಬ್ಬ ಟೀಚರ್ ಮತ್ತೊಬ್ಬ ಟೀಚರ್ ಅದು ಕೇಳ್ತಾರೆ. ಯಾಕಂದರೆ ಒಟ್ಟಿಗಿರ್ತಾರೆ, ಅವರೊಬ್ಬರೊಬ್ಬರು ನೋಡ್ತಾ ಇರ್ತಾರೆ, ಅವರೊಬ್ಬರಿಗೊಬ್ಬರು ಶೇರ್ ಮಾಡ್ತಾ ಇರ್ತಾರೆ. ಬಟ್ ನಿನ್ನ ಬೆಳಕು ಮನುಷ್ಯರ ಮುಂದೆ ಪ್ರಕಾಶಿಸಲಿ. ನೀನೊಬ್ಬ ರೆಸ್ಪಾನ್ಸಿಬಿಲಿಟಿ ಇರುವ ವ್ಯಕ್ತಿ, ಜವಾಬ್ದಾರಿ ಇರುವ ವ್ಯಕ್ತಿ. ನಾವೇ ಲೋಕದಲ್ಲಿ ಇದ್ದರೂ ನಾವು ಲೋಕಾನುಸಾರವಾಗಿ ನಡೆಯುವವರಲ್ಲ, ನಾವು ಪರಲೋಕ ಸಂಸ್ಥಾನದವರು, ನಾವು ಪರಲೋಕಕ್ಕೆ ಸಂಬಂಧಪಟ್ಟವರು. ಯಾವಾಗ ನಮ್ಮ ಮೈಂಡಲ್ಲಿ ಈ ಒಂದು ಆಲೋಚನೆ ಇರ್ತದೆ, ಎನಿ ಟೈಮ್ ಬಂದರೂ ನಾನು ರೆಡಿಯಾಗಿದ್ದೇನೆ. ಪ್ರೇರೆ, ಒಂದು ವೇಳೆ ನೀನು ಹೇಳ್ಬೋದು, ಎಂತ ನೀವು ರ್ಯಾಪ್ಚರ್ ಬಗ್ಗೆ ಮಾತಾಡಿ ಜನರಿಗೆ ಹೆದರಿಸ್ತೀರಾ, ಮಿಸ್ಗೈಡ್ ಮಾಡ್ತೀರಾ? ನೋ, ರ್ಯಾಪ್ಚರ್ ಎಂಬುವಂಥದ್ದು ಅದು ಹೆದರುವ ಸಂಗತಿ ಅಲ್ಲ. ರ್ಯಾಪ್ಚರ್ ಎಂಬುವಂಥದ್ದು ಕೊನೆಯ ತುತ್ತೂರಿಯ ಶಬ್ದಕ್ಕೆ ನಾವು ಕಣ್ಣ ರೆಪ್ಪೆ ಬಡಿಯುವಷ್ಟರೊಳಗೆ ಮಾರ್ಪಡುವೆವು. ದೇವರು ನಮ್ಮನ್ನು ಈ ಕಷ್ಟದೊಳಗಿಂದ ಆತನು ತಪ್ಪಿಸ್ತಾನೆ. ಯೇಸು ಸ್ವಾಮಿ ಒಂದು ಮಾತು ಹೇಳಿದ, ನೆನಪು ಮಾಡ್ರಿ ನೋವನ ದಿನಗಳು, ನೆನಪು ಮಾಡ್ರಿ ಲೋತನ ದಿನಗಳು. ಓಕೆ, ಲೋತನ ಕಾಲದಲ್ಲಿ ಜನರು ಉಣ್ಣುತ್ತಿದ್ದರು, ಕುಡಿತಿದ್ದರು, ಕಟ್ಟುತ್ತಿದ್ದರು, ನೆಡುತ್ತಿದ್ದರು, ಮದುವೆ ಮಾಡಿಕೊಡ್ತಿದ್ದರು, ಮದುವೆ ಮಾಡಿ ತರುತ್ತಿದ್ದರು. ಎಲ್ಲವೂ ನಾರ್ಮಲ್ ಆಗಿತ್ತು. Every business was normal, ಎಲ್ಲ ಕಾರ್ಯಕ್ರಮಗಳು ನಾರ್ಮಲ್ ಆಗಿತ್ತು. ಅದರ ಮಧ್ಯದಲ್ಲಿ ನೋವನು ಪ್ರೀಚ್ ಮಾಡಿದ, ಅದರ ಮಧ್ಯದಲ್ಲಿ ಲೋತನು ಹೇಳಿದ. ದೇವದೂತರು ಬಂದು ಹೇಳಿದರು, ಮೊದಲು ನಿಮ್ಮ ಅಳಿಯಂದಿರಿಗೆ ಹೇಳಿ ಅಂತ. ಯಾಕಂದರೆ ಅವರ ಮಕ್ಕಳಿಗೆ ಎಂಗೇಜ್ಮೆಂಟ್ ಆಗಿತ್ತು, ನಿಶ್ಚಯವಾಗಿತ್ತು ಅವರೊಟ್ಟಿಗೆ ಮದುವೆ ಆಗಲಿಕ್ಕೆ. ಬಟ್ ಆ ಲೋತನ ಮಾತನ್ನು ಅವರು ಕೇಳಿದಾಗ, ಅವನ ಮಕ್ಕಳು ಹೇಳಿದಾಗ ಅವರಿಗೆ ಗೇಲಿ ಮಾಡುವವರಾಗೆ ಕಂಡರು, ಅವರು ಒಪ್ಪಲಿಲ್ಲ. ಬಟ್ ಈ ಮಕ್ಕಳು ತನ್ನ ತಂದೆಯ ಒಂದು ದರ್ಶನದೊಂದಿಗೆ, ತಂದೆಯ ವಿಷನ್ನೊಂದಿಗೆ ಅವರು ಪಾಲುಗಾರರಾದರು. ಅವರು ಆ ಸ್ಥಳದಿಂದ ಎಸ್ಕೇಪ್ ಆದರು, ತಪ್ಪಿಸಲ್ಪಟ್ಟರು. ಬಟ್ ಅಳಿಯಂದಿರು ಸುಟ್ಟು ಬೂದಿಯಾದರು. ಬಟ್ ಈ ಮಕ್ಕಳು ತಪ್ಪಿಸಲ್ಪಟ್ಟರು. This the good news. ನೋವನು ನೂರು ವರ್ಷ ಪ್ರೀಚ್ ಮಾಡಿದ. ಬಟ್ ದೇವರು ನೋವನನ್ನು ಆತನ ಕುಟುಂಬವನ್ನು ತಪ್ಪಿಸಿದ. ಉಳಿದೆಲ್ಲರೂ ಜಲಪ್ರಳಯದಲ್ಲಿ ತೀರಿ ಹೋದರು, ಮುಳುಗಿ ಸತ್ತು ಹೋದರು. ಬಟ್ ಈ ಸಮಯದ ಮನುಷ್ಯ ಕುಮಾರನು ಬರುವಾಗ ಇದೇ ಸಂಗತಿ ಇರ್ತದೆ. ಅನೇಕರ ಪ್ರೀತಿ ತಣ್ಣಗಾಗುತ್ತದೆ. ಓಕೆ, ಅನೇಕ ದೇವರಾದುಕೊಂಡವರು ಮೋಸ ಹೋಗುತ್ತಾರೆ. ಒಂದು ಜನರೇಷನ್ ಕ್ರಿಟಿಸೈಸ್ ಮಾಡುವ ಜನರೇಷನ್ ಇರ್ತದೆ. ಇದೆಲ್ಲ ಸೂಚನೆಗಳು.
ಮೂರನೇ ಅಧ್ಯಾಯ ಮೂರನೇ ವಚನ, ಆತನ ಪ್ರತ್ಯಕ್ಷತೆಯ ವಿಷಯದಲ್ಲಿ ಏನಾಯಿತು ಅಂತ ಅನೇಕರು ಗೇಲಿ ಮಾಡುವವರಿರ್ತಾರೆ, ಅನೇಕರು ತಮಾಷೆ ಮಾಡುವವರಿರ್ತಾರೆ. ಓಕೆ, ನಮ್ಮ ಪಿತೃಗಳ ಕಾಲದಿಂದ ಹಾಗೆ ಇದೆ ಅಲ್ಲ. ಓಕೆ, ತಮ್ಮ ದುರಾಶೆಗಳ ಪ್ರಕಾರ ನಡೆಯುವಂಥ ಕುಚೋದ್ಯಗಾರರು ಕುಚೋದ್ಯ ಮಾಡುತ್ತಾ ಆತನ ಪ್ರತ್ಯಕ್ಷತೆಯ ವಿಷಯವಾಗಿ ಏನಾಯಿತು ಅಂತ ಅನೇಕರು ಗೇಲಿ ಮಾಡುವವರು. ಪ್ರೇರೆ, ಆ ಗೇಲಿಗಳಿಗೆ ನೀವು ಕಿವಿ ಕೊಡಬೇಕಾಗಿಲ್ಲ, ತಮಾಷೆಗಳಿಗೆ ನೀವು ಕಿವಿ ಕೊಡಬೇಕಾಗಿಲ್ಲ. ನೀವು ನಂಬಿರುವ ಸತ್ಯವನ್ನು ಗಟ್ಟಿಯಾಗಿ ಕಾಪಾಡ್ರಿ. ನೀವು ನಂಬುವ ನಂಬಿಕೆಯನ್ನು ಇತರಿಗೆ ಪ್ರಕಟಿಸಿರಿ. ನೀವು ದೇವರ ಮುಂದೆ ಸರಿಯಾಗಿ ಜೀವಿಸಿರಿ ಅಷ್ಟೇ. ದೇವರ ಮುಂದೆ ಸರಿಯಾಗಿ ಜೀವಿಸಿದವನಿಗೆ ರ್ಯಾಪ್ಚರ್ನ ಬಗ್ಗೆ ಅಥವಾ ಎತ್ತಲ್ಪಡುವಿಕೆಯ ಬಗ್ಗೆ ಭಯ ಇರುವುದಿಲ್ಲ. ಎನಿ ಟೈಮ್ ಬರಲಿ, ನಾವು ಸಿದ್ಧವಾಗಿದ್ದೇವೆ, ನಾವು ಆತನ ಮುಂದೆ ಸರಿಯಾಗಿ ನಾವು ಜೀವಿಸ್ತಾ ಇದ್ದೇವೆ ಎಂಬ ತೀರ್ಮಾನ ನಿಮ್ಮ ಒಳಗೆ ಯಾವಾಗಲೂ ಇರಲಿ. Learn to love one another, learn to forgive one another. ಇಲ್ಲಿ ಯೇಸು ಸ್ವಾಮಿ ಹೇಳಿದ, ನನ್ನ ಯಜಮಾನನು ಬರಲಿಕ್ಕೆ ತಡ ಮಾಡುತ್ತಾನಂತ ತನ್ನ ಮನಸ್ಸಿನಲ್ಲಿ ಅಂದುಕೊಂಡು. ಓಕೆ, ನಾನು ಪುನಃ ನಿಮಗೆ ಓದ್ತೇನೆ ನಲವತ್ತ ಐದನೇ ವಚನ. ಆದರೆ ಆಳು ನನ್ನ ಯಜಮಾನನು ಬರುವುದಕ್ಕೆ ತಡ ಮಾಡುತ್ತಾನಂತ ತನ್ನ ಮನಸ್ಸಿನಲ್ಲಿ ಅಂದುಕೊಂಡು ಗಂಡಾಳು ಹೆಣ್ಣಾಳುಗಳನ್ನು ಹೊಡೆಯುವುದಕ್ಕೆ, ತಿಂದು ಕುಡಿದು ಅಮಲೇರುವುದಕ್ಕೆ ತೊಡಗಿದರೆ ಅವನು ನೆನೆಸದ ದಿನದಲ್ಲಿಯೂ ತಿಳಿಯದ ಗಳಿಗೆಯಲ್ಲಿಯೂ ಆ ಆಳಿನ ಯಜಮಾನನು ಬಂದು ಅವನನ್ನು ಕಠಿಣವಾಗಿ ಹೊಡೆಸಿ ಅಪನಂಬಿಕಸ್ಥರಿಗೆ ಆಗತಕ್ಕ ಗತಿಯನ್ನು ಅವರಿಗೆ ನೇಮಿಸುವನು. ಯಾವಾಗ ನಮ್ಮಲ್ಲಿ ದರ್ಶನ ತಪ್ಪುತ್ತದೆ, ವಿಷನ್ ತಪ್ಪುತ್ತದೆ, ನಮಗೆ ಅನೇಕರ ಮಿಸ್ಟೇಕ್ಗಳು ಕಾಣ್ತವೆ, ಅನೇಕರ ತಪ್ಪುಗಳು ಕಾಣ್ತವೆ, ಅನೇಕರ ನಾನೊಬ್ಬ ಮಾತ್ರ ಸರಿ, ಉಳಿದವರು ಯಾರೂ ಕೂಡ ಸರಿ ಇಲ್ಲ ಎಂಬ ಒಂದು ಮನೋಭಾವ ಬರುತ್ತದೆ. ಅವರ ಸಣ್ಣ ಸಣ್ಣ ಮಿಸ್ಟೇಕ್ಗಳಿಗೆ ನಾವು ತೀರ್ಪು ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತೇವೆ, ಕ್ರಿಟಿಸೈಸ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತೇವೆ. ಅವರ ಸಣ್ಣ ಸಣ್ಣ ಮಿಸ್ಟೇಕ್ಗಳಿಗೆ ನಾವು ತಪ್ಪು ಹುಡುಕಲಿಕ್ಕೆ ಪ್ರಾರಂಭ ಮಾಡ್ತೇವೆ. ಅವರ ಸಣ್ಣ ಸಣ್ಣ ಮಿಸ್ಟೇಕ್ಗಳನ್ನು ನಾವು ಇತರಿಗೆ ಎಕ್ಸ್ಪೋಸ್ ಮಾಡ್ತೇವೆ, ಇತರಿಗೆ ಹೊಡೆಯಲಿಕ್ಕೆ ಪ್ರಾರಂಭ ಮಾಡ್ತೇವೆ, ಇತರಿಗೆ ಮತ್ತು ಸೆಲ್ಫ್ ಆಗಿ ಜೀವಿಸಲಿಕ್ಕೆ ತಿಂದು ಕುಡಿದು ಅಮಲೇರುವುದಕ್ಕೆ ಪ್ರಾರಂಭ ಮಾಡ್ತಾರೆ. ಹೇಗೆ ದೇಹದ ಆಸೆಗಳನ್ನು ಪೂರೈಸುವುದಂತ ಚಿಂತೆ ಮಾಡ್ತಾರೆ. ಲಸ್ಟ್ಫುಲ್ ಜೀವಿತ, ಆದರೆ ಈ ಲೋಕದ ಆಸೆ, ಶರೀರದ ಆಸೆ, ಕಣ್ಣಿನ ಆಸೆ, ಬದುಕು ಬಾಳಿನ ಡಂಬದಲ್ಲಿ ಜೀವಿಸಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಇತರಿಗೆ ಕ್ರಿಟಿಸೈಸ್ ಮಾಡಲಿಕ್ಕೆ, ಇತರಿಗೆ ತಮಾಷೆ ಮಾಡಲಿಕ್ಕೆ, ಸ್ವಾರ್ಥದಲ್ಲಿ ಜೀವಿಸಿ ಓಕೆ ಇತರಿಗೆ ಗೇಲಿ ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಯಾವಾಗ ವಿಷನ್ ನಮ್ಮಲ್ಲಿ ಇರ್ತದೆ, ಯಾವಾಗ ದರ್ಶನ ಇರ್ತದೆ, ಸಭೆ ಎಂಬುವಂಥದ್ದು ಇರುವಂಥದ್ದು ಆತನ ಬರೋಣಕ್ಕೆ ಸಿದ್ಧ ಮಾಡೋದಕ್ಕೋಸ್ಕರ. ಒಂದು, ನಾವು ಸಿದ್ಧ ಆಗಬೇಕು, ಇನ್ನೊಬ್ಬರನ್ನು ನಾವು ಸಿದ್ಧಪಡಿಸಬೇಕು. ನಾವು ಯಾವಾಗಲೂ ಸಿದ್ಧವಾಗಿರಬೇಕು ಇತರನ್ನು ಸಿದ್ಧಪಡಿಸಲು, ಆ ಸುವಾರ್ತೆಯನ್ನು ಹೇಳಲು, ಆ ಗುಡ್ ನ್ಯೂಸನ್ನು ಇತರಿಗೆ ನಾವು ಪ್ರಕಟಿಸಲು ಯಾವಾಗಲೂ ಸಿದ್ಧ ಇರಬೇಕು. ಎರಡನೇದು, ನಾವು ಯಾವಾಗಲೂ ಪ್ರಾರ್ಥನೆ ವಿಜ್ಞಾಪನೆಗಳನ್ನು ಮಾಡುತ್ತಾ ಎಚ್ಚರವಾಗಿರಬೇಕು. ಪ್ರೇರೆ, ನಮ್ಮ ನೆರೆ ಮನೆಯಲ್ಲಿ, ನಮ್ಮ ಊರಲ್ಲಿ, ನಮ್ಮ ದೇ ನಮ್ಮ ನಮ್ಮ ಕೆಲಸದ ಪ್ರದೇಶದಲ್ಲಿ ಅನೇಕ ಜನರು ಇದ್ದಾರೆ. ಅನೇಕ ಜನರಿಗೆ ಗೊತ್ತಿಲ್ಲ ಸತ್ಯ. But we need to pray. ಪ್ರೇರೆ, ಪ್ರತಿಯೊಬ್ಬ ವಿಶ್ವಾಸಿಯ ರೆಸ್ಪಾನ್ಸಿಬಿಲಿಟಿ. ನೀ ಎರಡು ಸಂಗತಿಗಳಿಗೆ ಮಾಡಲಿಕ್ಕೆ ನೀನು ಸಿದ್ಧವಾಗಿರುವುದಾದರೆ ನೀನು ಆತ ಆತನ ಬರೋಣಕ್ಕೆ ಸಿದ್ಧ ಇದ್ದಿ ಎಂಬ ಅರ್ಥ. ಒಂದು, ಇತರಿಗೋಸ್ಕರ ಪ್ರಾರ್ಥನೆ ಮಾಡುವಂಥದ್ದು. ಎರಡನೇದ್ದು, ಆ ಸುವಾರ್ತೆಯನ್ನು ಇತರಿಗೆ ಆಪರ್ಚುನಿಟಿ ಸಿಕ್ಕಿದಾಗ ಹೇಳುವಂಥದ್ದು. ಯಾವ ವ್ಯಕ್ತಿ ಪ್ರಾರ್ಥನೆ ಮಾಡುತ್ತಾನೆ ಅವನಿಗೆ ದೇವರು ಅವಕಾಶಗಳ ಬಾಗಿಲುಗಳನ್ನು ತೆರೀತಾನೆ. ಅವಕಾಶದ ಬಾಗಿಲುಗಳನ್ನು ತೆರೆದಾಗ ನೀನು ಸಿದ್ಧ ಆಗಲಿಕ್ಕೆ ಹೋಗಬೇಡ. ಯಾವಾಗಲೂ ನೀನು ಕರ್ತನಲ್ಲಿ ಆತನ ಪ್ರೀತಿಯನ್ನು ಸಾರಲು ಸಿದ್ಧವಾಗಿರು. ನಾನು ಹೇಳ್ತೇನೆ, ಆತನು ಯಾವಾಗ ಬಂದರೂ ನೀನು ಆತನ ಮುಂದೆ ಸರಿಯಾಗಿ ಜೀವಿಸ್ತಾ ಇದ್ದಿ. ದೇವರು ನಿನಗೆ ಏನು ಜವಾಬ್ದಾರಿ ಕೊಟ್ಟಿದ್ದಾನೋ ಅದನ್ನು ಫೇತ್ಫುಲ್ ಆಗಿ ಮಾಡು. ಮೇ ಬಿ ನಿನಗೆ ವೇಸ್ಟ್ ಅಂತ ಅನಿಸ್ಬೋದು. ನೀನು ಏನು ದೇವರ ರಾಜ್ಯಕ್ಕೆ ಕೊಡ್ತಾ ಇದ್ದಿ, ಏನು ಸುವಾರ್ತೆಯನ್ನು ಕೊಡ್ತಾ ಇದ್ದಿ, ಯಾರ ಅಂಡರಲ್ಲಿ ನೀನು ಕೆಲಸ ಮಾಡ್ತಾ ಇದ್ದಿ, ನೀನು ನಂಬಿಗಸ್ತನಾಗಿ ಮಾಡ್ತಾ ಇದ್ದಿ, ನಿನಗೆ ವೇಸ್ಟ್ ಅಂತ ಅನಿಸ್ಬೋದು. But God is watching. ದೇವರು ವಾಚ್ ಮಾಡ್ತಾನೆ, ಅದಕ್ಕೆ ತಕ್ಕ ಪ್ರತಿಫಲವನ್ನು ತಕ್ಕ ಸಮಯದಲ್ಲಿ ನಿನಗೆ ಕೊಡ್ತಾನೆ. ಇನ್ನೊಂದು ಸಂಗತಿ ಏನೆಂದರೆ, ನೀನು ಯಾವಾಗಲೂ ಆತ್ಮದಲ್ಲಿ ಉರಿತಿ, ಆತ್ಮದಲ್ಲಿ ಪ್ರಜ್ವಲಿಸ್ತಿ, ಆತ್ಮದಲ್ಲಿ ನೀನು ಯಾವಾಗಲೂ ಎಚ್ಚರವಿರುವ ವ್ಯಕ್ತಿ ಆಗಿರುತ್ತೆ. ನಾನು ನಿಮಗೆ ಎನ್ಕರೇಜ್ ಮಾಡ್ತೇನೆ. ನೀವು ಒಂದು ವೇಳೆ ಯೇಸುವನ ರಕ್ಷಕನು ಒಡೆಯನೆಂದು ಅಂಗೀಕಾರ ಮಾಡದಿದ್ದರೆ, ಒಂದು ವೇಳೆ ನೀವು ಯಾರಾದರೂ ಟಿ ವಿಯಲ್ಲಿ, ಫೇಸ್ಬುಕ್ಕಲ್ಲಿ, ಯೂಟ್ಯೂಬಲ್ಲಿ ಯಾರು ನೀವು ವೀಕ್ಷಿಸ್ತಾ ಇದ್ದೀರಿ, ಯೇಸುಗೋಸ್ಕರ ಜೀವಿಸುವಂಥ ಕಮಿಟ್ಮೆಂಟ್ ಮಾಡದಿದ್ದರೆ, ಈ ಸಂದರ್ಭದಲ್ಲಿ ಕಮಿಟ್ಮೆಂಟ್ ಮಾಡಿರಿ, ತೀರ್ಮಾನ ಮಾಡಿರಿ. ನಾನು ನಿಮ್ಮನ್ನು ಪ್ರಾರ್ಥನೆ ನಡೆಸ್ತೇನೆ. ಇನ್ನೊಂದು ಸಂಗತಿ, ಒಂದು ವೇಳೆ ನೀವು ಬಾರ್ನ್ ಅಗೇನ್ ಆಗಿ ಅನೇಕ ವರ್ಷಗಳಾಯಿತು, ಹತ್ತು ವರ್ಷ, ಇಪ್ಪತ್ತು ವರ್ಷ, ನಿಮಗೆ ಅನೇಕರು ಇದೆಲ್ಲ ರ್ಯಾಪ್ಚರ್ ಎಂಬುದು ಸುಳ್ಳು ಅಥವಾ ಅನೇಕ ಮಾತುಗಳನ್ನು ಹೇಳಿ ನಿಮ್ಮನ್ನು ಗೇಲಿ ಮಾಡಿರ್ಬೋದು. ಬಟ್ ನಿನ್ನ ನಂಬಿಕೆಯನ್ನು ಬಿಡಬೇಡ. ದೇವರ ಪ್ರೀತಿಯನ್ನು ಇತರರಿಗೆ ಸಾರುವಂಥ ಸಿದ್ಧ ಮನಸ್ಸೆಂಬ ಕೆರಗಳನ್ನು ಮೆಟ್ಟಿ ನಿಲ್ಲು. ಒಂದು ವೇಳೆ ಯಾರಾದರೂ ಮಿಸ್ಟೇಕ್ ಸಿಗ್ತದೆ, ಅವರಿಗೋಸ್ಕರ ಪ್ರಾರ್ಥನೆ ಮಾಡು. ತಪ್ಪು ಹೊರಿಸಲು ಕಾರಣವಿದ್ದರೂ ತಪ್ಪು ಹೊರಿಸದೆ ಕ್ಷಮಿಸಿರಿ. ನಿಮ್ಗೆ ಗೊತ್ತಾ, ಯೋಬನು ತನ್ನ ಕ್ರಿಟಿಸೈಸ್ ಮಾಡಿದ, ತನಗೆ ತಮಾಷೆ ಮಾಡಿದ, ತಮ್ಮ ಮೇಲೆ ಜಡ್ಜ್ ಮಾಡಿದ, ತಪ್ಪು ಹೊರಿಸಿದ ಸ್ನೇಹಿತರಿಗೋಸ್ಕರ ಆತನು ಪ್ರಾರ್ಥನೆ ಮಾಡ್ತಾನೆ. The Bible ಯಾವಾಗ ಯೋಬನು ತನ್ನ ಸ್ನೇಹಿತರಿಗೋಸ್ಕರ ಪ್ರಾರ್ಥನೆ ಮಾಡಿದಾಗ ಅವನ ದುಸ್ಥಿತಿ ಹೋಗ್ತದೆ. ಪ್ರಿಯರೇ, ನೀವು ಯಾವಾಗ ಇತರಿಗೋಸ್ಕರ ಪ್ರಾರ್ಥನೆ ಮಾಡ್ತೀರಿ, ನಿಮಗೆ ಕ್ರಿಟಿಸೈಸ್ ಮಾಡಿದಗೋಸ್ಕರ, ತಮಾಷೆ ಮಾಡಿದಗೋಸ್ಕರ, ಗೇಲಿ ಮಾಡಿದಗೋಸ್ಕರ, ಜಡ್ಜ್ ಮಾಡಿದಗೋಸ್ಕರ, ನಿಮ್ಮ ಹೆಸರನ್ನು ಹಾಳು ಮಾಡಿದವರಿಗೋಸ್ಕರ ನೀವು ಪ್ರಾರ್ಥನೆ ಮಾಡುವಾಗ ಅವರ ಮೇಲೆ ಬಿಟರ್ನೆಸ್ ಮತ್ತು ಕಹಿ ಭಾವನೆಯನ್ನು ಇಡಬೇಡ್ರಿ. ನೀವು ಅವರಿಗೋಸ್ಕರ ಪ್ರಾರ್ಥನೆ ಮಾಡಿರಿ. ಯಾವಾಗ ನೀವು ಪ್ರಾರ್ಥನೆ ಮಾಡುತ್ತೀರಿ, ಫಸ್ಟ್ ಆಫ್ ಆಲ್ ನಿಮ್ಮ ಮನೆಯ ದುಸ್ಥಿತಿ ಹೋಗಿ ಬದಲಾಗ್ತದೆ. Don't be a lazy person. ಕೇವಲ ಸೋಮಾರಿ ಆಗಬೇಡ. ಮೊದಲು ದೇವರ ರಾಜ್ಯಕ್ಕಾಗಿ ಆತನ ನೀತಿಗಾಗಿ ತವಕ ಪಡು. ಇದರ ನಂತರ ಎಲ್ಲವೂ ನಿನಗೆ ದೊರಕಲ್ಪಡುತ್ತೆ. ಓಕೆ, ಒಂದು ವೇಳೆ ನೀವು ಫಸ್ಟ್ ಟೈಮ್ ವೀಕ್ಷಿಸ್ತಾ ಇದ್ದೀರಿ, ಇಷ್ಟವರೆಗೆ ನೀವು ಯೇಸುವಿನ ರಕ್ಷಕನು ಒಡೆಯನೆಂದು ನೀವು ಅಂಗೀಕಾರ ಮಾಡಲಿಲ್ಲ, ಇದು ನಿಮ್ಮ ಸಮಯವಾಗಿದೆ. ನಾನು ನಿಮಗೋಸ್ಕರ ಪ್ರಾರ್ಥನೆಯಲ್ಲಿ ನಡೆಸ್ತೇನೆ. ಓಕೆ, ಜಸ್ಟ್ ನಿಮ್ಮ ಹೃದಯದಲ್ಲಿ ಯೇಸುವನ್ನು ಕರೆಯಿರಿ.
ನಾನೊಂದು ಪ್ರಾರ್ಥನೆ ಕಲಿಸ್ತೇನೆ. Thank you Lord, thank you Father. ಭೂಮಿ ಆಕಾಶಗಳನ್ನು ಉಂಟು ಮಾಡಿದ ಸರ್ವಶಕ್ತನಾದ ತಂದೆ, ನೀನು ನನ್ನ ಮೇಲೆ ಪ್ರೀತಿ ಮಾಡಿ ನಿನ್ನ ಒಬ್ಬನೇ ಮಗನಾದ ಯೇಸುವನ್ನು ನನಗೋಸ್ಕರ ಕಳಿಸ್ತಿ. ಆತನು ನನ್ನ ಪಾಪ ಅಪರಾಧಗಳಿಗೋಸ್ಕರ, ಶಾಪಗಳಿಗೋಸ್ಕರ ಕ್ರೂಜೆಯಲ್ಲಿ ಮರಣದಂಡನೆ ಅನುಭವಿಸಿ ಸತ್ತು ರಕ್ತವನ್ನು ಸುರಿಸಿ ಹೂಣಲ್ಪಟ್ಟು ಮೂರನೇ ದಿನ ಸತ್ತವರ ಒಳಗಿಂದ ಎದ್ದು ಬಂದಿದ್ದಾನೆಂದು ನಾನು ನನ್ನ ಹೃದಯದಲ್ಲಿ ನಂಬುತ್ತೇನೆ ಮತ್ತು ಬಾಯಿಂದ ನಾನು ಅನೌನ್ಸ್ ಮಾಡುತ್ತೇನೆ, ಯೇಸುವೆ ನನ್ನ ಕರ್ತನು. ಅರಿಕೆ ಮಾಡುತ್ತೇನೆ, ಯೇಸುವೆ ನನ್ನ ಕರ್ತನು. ಆತನು ಸುರಿಸಿದ ರಕ್ತದ ಮೂಲಕ ನಾನು ನಂಬುತ್ತೇನೆ, ನನ್ನ ಅಪರಾಧಗಳು ಪರಿಹಾರವಾಗಿ ನನಗೆ ಬಿಡುಗಡೆ ಆಯಿತು. ಯೇಸುವೆ, ನಾನು ಮರಣದಿಂದ ಪಾರಾಗಿ ನಿನ್ನಲ್ಲಿ ಜೀವಕ್ಕೆ ಸೇರಿದ್ದೇನೆ. ಅದಕ್ಕೋಸ್ಕರ ಸ್ತೋತ್ರ. ನೀನು ವಾಗ್ದಾನ ಮಾಡಿದ ಪವಿತ್ರಾತ್ಮ ವರವನ್ನು ನಂಬಿಕೆಯ ಮೂಲಕ ನಾನು ಹೊಂದುತ್ತೇನೆ. And receive the Holy Spirit. I thank you Lord anointing, thank you Lord grace and favour of God in Jesus name. Amen, amen, amen. Okay, ಯಾರು ನೀವು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆನಿವರ್ಸರಿ ಸೆಲೆಬ್ರೇಟ್ ಮಾಡ್ತಾ ಇದ್ದೆ, ನಿಮಗೋಸ್ಕರ ನಾವು ಪ್ರಾರ್ಥನೆ ಮಾಡ್ತೇವೆ. Blessed happy birthday and blessed happy wedding anniversary. ಜನ್ಮದಿನದ ನಿಮಗೆ ಶುಭಾಶಯಗಳು ಮತ್ತು ಮದುವೆಯ ದಿನದ ಶುಭಾಶಯಗಳು. Thank you Lord. ತಂದೆ, ಯಾರು ಇವತ್ತು ಬರ್ತ್ಡೇಯನ್ನು ಮತ್ತು ವೆಡ್ಡಿಂಗ್ ಆನಿವರ್ಸರಿಯನ್ನು, ಮದುವೆಯ ದಿನವನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದರು, ನೆನಪು ಮಾಡಿಕೊಂಡು ಅವರ ಜೀವಿತದಲ್ಲಿ ನೀನು ಮಾಡಿದ ನಂಬಿಗಸ್ತಿಗೆ ಒಳ್ಳೆಯ ಸಂಗತಿಗಳನ್ನು ಜ್ಞಾಪಿಸಿಕೊಂಡು ನಿನಗೆ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದರು. ಕರ್ತನೆ, ಅವರಿಗೋಸ್ಕರ ನಾನು ಪ್ರಾರ್ಥಿಸ್ತಾ ಇದ್ದೇನೆ. ಇವರು ಫ್ರೂಟ್ಫುಲ್ ಆಗಲಿ ಮತ್ತು ಫಲಭರಿತರಾಗಲಿ, ಕೆಡುಕನೆಲ್ಲ ಕೈಗಳಿಂದ ಇವರನ್ನು ತಪ್ಪಿಸಿ ಕಾಪಾಡು. ಇವರು ನೀರಾವರಿಯಲ್ಲಿ ಬೆಳೆದ ಎಣ್ಣೆ ಮರದ ಸಸ್ಯಂತೆ ಬೆಳೆದು ಅನೇಕರಿಗೆ ಪ್ರಜ್ವಲಿಸಲಿ. ದಂಪತಿಗಳು ಯಾರೆಲ್ಲ ಮದುವೆ ದಿನವನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದರು, ಇವರು ಇವರ ಪ್ರೀತಿ ಇನ್ನೂ ಹೆಚ್ಚೆಚ್ಚಾಗಿ ಜ್ಞಾನ ವಿವೇಕಗಳಿಂದ ತುಂಬಲ್ಪಡಲಿ. ಒಬ್ಬರನ್ನೊಬ್ಬರು ಅರ್ಥ ಮಾಡಲಿ, ಒಬ್ಬರನ್ನೊಬ್ಬರು ಪ್ರೀತಿ ಮಾಡಲಿ, ಒಬ್ಬರನ್ನೊಬ್ಬರು ಸಂತೈಸಲಿ. ಯೇಸು ನಾಮದಲ್ಲಿ ತಂದೆ, Amen, amen, amen. Okay, praise God. ಜಯದ ವಾಕ್ಯ ಈ ಕಾರ್ಯಕ್ರಮವನ್ನು ಪ್ರತಿದಿನ ಬೆಳಿಗ್ಗೆ ಬಿಗ್ ಜೆ ಟಿವಿಯಲ್ಲಿ ಏಳು ಗಂಟೆಯಿಂದ ಏಳು ಮೂವತ್ತಕ್ಕೆ ವೀಕ್ಷಿಸಿರಿ. ಏಳು ಮೂವತ್ತರಿಂದ ಎಂಟು ಗಂಟೆ ಇದೇ ಕಾರ್ಯಕ್ರಮವನ್ನು ನಮ್ಮ ಯೂಟ್ಯೂಬ್ ಚಾನಲ್ಲಿ Pastor Roshan Lobo Word of Victory ಇದರಲ್ಲಿ ನೀವು ವೀಕ್ಷಿಸ್ಬೋದು. ಬೇರೆ ಮೆಸೇಜಸ್ಗಳನ್ನು ವೀಕ್ಷಿಸ್ಬೋದು. ಇತರರಿಗೆ ನೀವು ಶೇರ್ ಮಾಡಿರಿ. ಸಂಜೆ ಫೇಸ್ಬುಕ್ ಮತ್ತು ಯೂಟ್ಯೂಬಲ್ಲಿ ಏಳು ಹದಿನೈದರಿಂದ ಎಂಟು ಗಂಟೆ ತನಕ ಲೈವ್ ಆಗಿ ನಾನು ಮಾತಾಡ್ತೇನೆ. ನನ್ನೊಟ್ಟಿಗೆ ನೀವು ಜಾಯ್ನ್ ಆಗಿರಿ. ದೇವರು ಕಾಲೋಚಿತವಾದ ಮಾತುಗಳನ್ನು ನಿಮಗೆ ಕೊಟ್ಟು ನಿಮ್ಮನ್ನು ಸಂತೈಸ್ತಾನೆ. ವೆಬ್ಸೈಟ್ ಇದೆ Word of Victory dot in ಅಂತ. ಅದರಲ್ಲಿ ಸ್ಪೀಕ್ ಲೈಫ್ ಅಂತ ನೀವು ಕ್ಲಿಕ್ ಮಾಡಿದರೆ ಕನ್ನಡ, ಇಂಗ್ಲೀಷ್, ಹಿಂದಿ, ಕೊಂಕಣಿ ನಾಲ್ಕು ಭಾಷೆಯಲ್ಲಿ ನಿಮಗೆ ವಾಕ್ಯ ಸಿಗ್ತದೆ. Okay, you are bless. Continue ಆಗಿ ಬಿಗ್ ಜೆ ಟಿವಿಯಲ್ಲಿ ಜಯದ ವಾಕ್ಯವನ್ನು ವೀಕ್ಷಿಸಿರಿ. ಆಮೆನ್.